Hello everyone, welcome to my channel. Today special restaurant style paneer pulao with raita. Simple ಆಗಿ ಹಾಗೆ ಈಸಿಯಾಗಿ ಮಾಡ್ಕೊಳ್ಬೋದು. ಇದನ್ನು lunch ಅಥವಾ dinner ಟೈಮಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಯಾವುದೆಲ್ಲ ಅಂತ ನೋಡೋಣ. ನಾನಿಲ್ಲಿ ಸೋನಾ ರೈಸ್ ತಗೊಂಡಿದ್ದೇನೆ ಎರಡು ಗ್ಲಾಸು. ನೀವು ಬೇಕಾದರೆ ಬಾಸ್ಮತಿಯು ತೊಗೊಳ್ಬೋದು. ಸೋನಾ ರೈಸ್ನ ತಗೊಂಡಿದ್ದೇನೆ. ಪನ್ನೀರ್ ಟೂ ಹಂಡ್ರೆಡ್ ಗ್ರಾಮ್ಸು, ಹಸಿರು ಬಟಾಣೆ ಮತ್ತು ಕಾಬೂಲ್ ಕಡಲೆ ಒಂದು ಕಪ್ಪು, ಜಿಂಜರ್ ಗಾರ್ಲಿಕ್ ಹಸಿಮೆಣಸು ಮೂರನ್ನು ಒಟ್ಟಿಗೆ ಪೇಸ್ಟ್ ಮಾಡಿದ್ದು, ತೆಂಗಿನೆಣ್ಣೆ ಐದರಿಂದ ಆರು ಸ್ಪೂನು, ನೀರುಳ್ಳಿ ಮೂರು, ಕೊತ್ತಂಬರಿ ಸೊಪ್ಪು, ಪುದೀನ ಸಣ್ಣದಾಗಿ ಹೆಚ್ಕೊಂಡಿದ್ದು, ರಿಂಗ್ ಬೀನ್ಸ್, ಕ್ಯಾರೆಟ್ ಒಂದು, kasuri methi half lemon, chilli powder, ಅರಿಶಿನ ಪುಡಿ, ಬಿರಿಯಾನಿ ಪೌಡರ್ ಎರಡು ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಲವಂಗ, ಸ್ಟಾರ್ ಹೂ, ಜೀರಿಗೆ, ಕಾಳುಮೆಣಸು. ಕುಕ್ಕರ್ಗೆ ಮೊದಲು ಬಿಸಿ ಆದ ನಂತರ ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ. ನಾನಿಲ್ಲಿ ತೆಂಗಿನ ಎಣ್ಣೆನ ಯೂಸ್ ಮಾಡ್ತಾ ಇದ್ದೇನೆ. ನಂತರ ಗರಂ ಮಸಾಲದ ಎಲ್ಲ ಐಟಮನ್ನು ಕೂಡ ನಾನಿಲ್ಲಿ ಒಟ್ಟಿಗೆ ಹಾಕಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊತಿದ್ದೀನಿ. ಒಂದು ನಿಮಿಷ ಫ್ರೈ ಆದರೆ ಸಾಕು, ತುಂಬ ಫ್ರೈ ಆಗಬೇಕಂತಿಲ್ಲ. ಇದಕ್ಕೆ ಒಂದು ಹಾಫ್ ಸ್ಪೂನ್ ಕಸೂರಿ ಮೇಥಿ, ಶುಂಠಿ, ಹಸಿಮೆಣಸು ಹಾಗೆ ಬೆಳ್ಳುಳ್ಳಿ ಒಟ್ಟಿಗೆ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ಇಲ್ಲಿ, ಅದನ್ನು ಕೂಡ ಒಂದೆರಡು ಸ್ಪೂನ್ ಹಾಕ್ತಾ ಇದ್ದೇನೆ. ಒಂದು ಕಪ್ ಕಡಲೆ ಮತ್ತು ಕಾಬೂಲ್ ಕಡಲೆ, ಇದನ್ನು ಚೆನ್ನಾಗಿ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಳಿ. ಮೂರು ನೀರುಳ್ಳಿ ಸಣ್ಣದಾಗಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದು. ನೀರುಳ್ಳಿ ಕಂದು ಬಣ್ಣ ಬರೋ ತನಕನೂ ಕೂಡ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಹಾಫ್ ಸ್ಪೂನ್ ಉಪ್ಪು, ಹಾಫ್ ಸ್ಪೂನ್ ಹಳದಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದೆರಡು ನಿಮಿಷ ನೀರುಳ್ಳಿ ಬೇಯಲಿಕ್ಕೆ ಬಿಡಿ. ನಂತರ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂತಹ ಕ್ಯಾರೆಟ್, ರಿಂಗ್ ಬೀನ್ಸ್ ಎರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ವೆಜಿಟೇಬಲ್ ಎಲ್ಲದೂ ಕೂಡ ಆಯಿಲಲ್ಲೇ ಫ್ರೈ ಆಗೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿರುತ್ತೆ, ಹಾಗಾಗಿ ಆಯಿಲಲ್ಲೇ ನಾನು ಫ್ರೈ ಮಾಡ್ಕೊತೀನಿ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂತಹ ಪುದೀನ ಒಂದು ಹಾಫ್ ಕಪ್, ಕೊತ್ತಂಬರಿ ಒಂದು ಹಾಫ್ ಕಪ್, ಎರಡನ್ನೂ ಕೂಡ ಹಸಿ ವಾಸನೆ ಹೋಗುವ ತನಕನೂ ಫ್ರೈ ಮಾಡ್ಕೊಳ್ಳಿ. ಬಿರಿಯಾನಿ ಪೌಡರ್ ಒಂದೆರಡು ಸ್ಪೂನು, ಖಾರದ ಪುಡಿ ಒಂದು ಸ್ಪೂನು, ಇದನ್ನು ಕೂಡ ಚೆನ್ನಾಗಿ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಳಿ. ನಂತರ ಕ್ಲೀನ್ ಮಾಡಿ ಇಟ್ಕೊಂಡಂತಹ ಸೋನಾ ರೈಸ್, ನಾನು ಇಲ್ಲಿ ಎರಡು ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ. ನೀವು ಯಾವ ಗ್ಲಾಸಲ್ಲಿ ಅಕ್ಕಿ ತಗೊಳ್ತೀರಲ್ಲ ಅದೇ ಗ್ಲಾಸಲ್ಲೇ ನೀರಿನ ಪ್ರಮಾಣ ಕೂಡ ತಗೊಳ್ಬೇಕು. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸು ನೀರು. ಆವಾಗನೇ ಅಕ್ಕಿ ತರಿ ತರಿಯಾಗಿ ಚೆನ್ನಾಗಿ ಬರ್ತದೆ, ಇಲ್ಲಾಂದೇಳಿ ಹೇಳಿದರೆ ಮುದ್ದೆ ಆಗ್ತದೆ. ನಾನು ಇಲ್ಲಿ ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕ್ತಾ ಇದ್ದೇನೆ. ಪುನಃ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆ ಸರಿಯಾಗಿ ಕೊದಿಲಿಕ್ಕೆ ಬಿಟ್ಬಿಡಿ. ಅದನ್ನು ಕೊದ್ದ ನಂತರನೇ ಕುಕ್ಕರ್ ಮುಚ್ಚಳ ಹಾಕಬೇಕು, ಅಲ್ಲಿವರೆಗೂ ಹಾಕ್ಲಿ ಹಾಕಬೇಡಿ. ಇನ್ನೊಂದು ಕಡೆ ಪಾನ್ಗೆ ನಾವು ಪನ್ನೀರನ್ನು ರೋಸ್ಟ್ ಮಾಡ್ಕೊಳ್ಳೋಣ. ಪಾನ್ಗೆ ಒಂದು ಸ್ಪೂನ್ ಎಣ್ಣೆ, ಒಂದೆರಡು ಸ್ಪೂನು ತುಪ್ಪ ಹಾಕ್ತಾಯಿದ್ದೇನೆ. ಪಾನನ್ನು ಸ್ಲೋವಲ್ಲಿ ಇಟ್ಕೊಳ್ಳಿ. ಎಣ್ಣೆ ಬಿಸಿ ಆದ ನಂತರ ನೀವು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ನಾನು ಇಲ್ಲಿ ಟೇಸ್ಟ್ ಬರಲಿಕ್ಕೋಸ್ಕರ ತುಪ್ಪ ಹಾಕ್ತಾಯಿದ್ದೇನೆ. ಒಂದು ಅರ್ಧ ಸ್ಪೂನ್ ಉಪ್ಪು, ಒಂದು ಕಾಲು ಸ್ಪೂನ್ ಖಾರದ ಪುಡಿ, ಒಂದು ಕಾಲು ಸ್ಪೂನ್ ಅರಿಶಿಣ, ಮೂರನ್ನು ಹಾಕಿ ಎಣ್ಣೆಯಲ್ಲೇ ಸ್ವಲ್ಪ ಮಿಕ್ಸ್ ಮಾಡಿ. ಇವಾಗ ಇದಕ್ಕೆ ಪನ್ನೀರ್ನ ಪೀಸನ್ನೆಲ್ಲ ಹಾಕಿ ಪನ್ನೀರ್ ನಾಲ್ಕು ಕಡೆ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಗೋಲ್ಡನ್ ಬ್ರೌನ್ ಬರುವ ತನಕನೂ ಇದರಲ್ಲೇ ಹುರ್ಕೊಳ್ಬೇಕು. ಫ್ಲೇಮನ್ನು ಲೋವಲ್ಲೇ ಇಟ್ಕೊಳ್ಳಿ ಆದದಿದ್ರೆ, ಇಲ್ಲಾಂದರೆ ಹಾಳಾಗ್ತದೆ. ಒಂದು ಎರಡರಿಂದ ಮೂರು ನಿಮಿಷ ಟೈಮ್ ಬೇಕಾಗ್ತದೆ ಪನ್ನೀರ್ ಕರೆಕ್ಟ್ ಫ್ರೈ ಆಗಲಿಕ್ಕೆ. ಇಷ್ಟು ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನೋಡ್ಕೊಂಡು ಹಾಕೊ ಹಾಕ್ಕೊಳ್ಳಿ, ಯಾಕಂದರೆ ಫಸ್ಟಿಗೆ ನಾವು ವೆಜಿಟೇಬಲ್ ಹಾಕುವಾಗಲೂ ಕೂಡ ಉಪ್ಪನ್ನು ಹಾಕಿರ್ತೇವೆ. ಹಾಗಾಗಿ ಒಂದು ಹಾಫ್ ಲೆಮನ್ನು ಫ್ರೈ ಮಾಡಿ ಇಟ್ಕೊಂಡಂತಹ ಪನ್ನೀರನ್ನು ಆ್ಯಡ್ ಮಾಡಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಹೇಗಿದ್ರೂ ಕೊದಿ ಬಂದಿದೆ. ಇವಾಗ ಮುಚ್ಚಳ ಹಾಕಿ ಎರಡು ವಿಸಿಲ್ ಬರುವ ತನಕನೂ ಕೂಡ ಹೈ ಫ್ಲೇಮಲ್ಲೇ ಇಟ್ಬಿಡಿ. ಇವಾಗ ಎರಡು ಸತಿ ಆಗಿದೆ.
ಇವಾಗ ನಾನು ಓಪನ್ ಮಾಡ್ತಾಯಿದ್ದೇನೆ. ನೋಡಿ, ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ರೈಸ್ ಬರ್ತದೆ. ನೀರಿನ ಪ್ರಮಾಣ ಸರಿಯಾಗಿ ಹಾಕಿದರೆ ಮಾತ್ರ, ಜಾಸ್ತಿ ಆಗಿದ್ದರೆ ಅನ್ನ ಮುದ್ದೆ ಮುದ್ದೆಯಾಗಿ ಬರ್ತದೆ. ಅದೇ ರೀತಿ ನೀವು ಅಕ್ಕಿ ಹಾಕುವಾಗ ಎಣ್ಣೆಯಲ್ಲೇ ಒಂದು ಸಲ ಫ್ರೈ ಮಾಡ್ಕೊಳ್ಬೇಕು. ನಾನು ಯಾವ ರೀತಿ ಮಾಡಿದ್ನಲ್ಲ ಅದೇ ರೀತಿ ನೀರು ಹಾಕಿ ಅಕ್ಕಿ ಹಾಕಿದರೆ ಅದು ಮುದ್ದು ಮುದ್ದೆಯಾಗಿ ಬರ್ತದೆ, ಇಷ್ಟೊಂದು ಬಿಡಿ ಬಿಡಿಯಾಗಿ ಬರೋದಿಲ್ಲ. ಕ್ವಿಕ್ ಆ್ಯಂಡ್ ಈಸಿಯಾಗಿ ಇದನ್ನು ಮಾಡ್ಕೊಳ್ಬೋದು. ಲಂಚ್ ಹಾಗೆ ಡಿನ್ನರ್ಗೆ ನೀವು ಕಾಂಬಿನೇಷನ್ ಆಗಿ ಇದನ್ನು ಮಾಡಿದರೆ ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಇದನ್ನು ಮನೇಲೊಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇದೇ ರೀತಿಯ ವೀಡಿಯೋಗಳಿಗಾಗಿ ನನ್ನ ಚಾನಲ್ನನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ please. Thank you so much for watching.